ಕೋಲಾರದ ಕೋಟಗಾನಹಳ್ಳಿ ರಾಮಯ್ಯರವರ ಮೇಲೆ ಹಲ್ಲೆ ಖಂಡಿಸಿ ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪೊಲೀಸ್ ಠಾಣಾ ಮುಂಭಾಗ ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಹೆಸರಾಂತ ಸಾಹಿತಿ ಕೋಟಗಾನಹಳ್ಳಿ ರಾಮಯ್ಯನವರ ಮೇಲೆ ಹಲ್ಲೆ ಮಾಡಿದವರ ಮೇಲೆ ರೌಡಿ ಶೀಟ್ ತೆರೆದು ಗಡೀಪಾರು ಮಾಡುವಂತೆ police sub inspector K Ganesh ರವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು.
ನಮ್ಮ ಕೋಟಗಾನಹಳ್ಳಿ ರಾಮಯ್ಯನವರ ಮೇಲೆ ಏನು ಹಲ್ಲೆ ಮಾಡಿದ್ದಾರೆ, ಅದನ್ನು ಖಂಡಿಸುವುದಕ್ಕೆ ಬಂದಿದ್ದೀವಿ. ಅನೇಕ ವರ್ಷಗಳಿಂದ ದಲಿತರ ಮೇಲೆ ಏನು ಈ ಮನುವಾದಿಗಳು ಈ ರೀತಿ ಹಲ್ಲೆ ನಡೆಸ್ತಾ ಇದ್ದಾರೋ, ಹತ್ರದಲ್ಲೇ ಅವ್ರಿಗೆ ಒಳ್ಳೆ ಪೂಜೆ ಅಂತ ಇದೆ ಅಂತಾನೂ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಎಷ್ಟು ದಿನ ಅಂತ ನಾವು ತಾಳ್ಮೆಯಿಂದ ಇರೋಕ್ಕಾಗೋಲ್ಲ. ನಾವು ಕೂಡ ಬೀದಿಗಿಳಿಯೋ ಸಮಯ ದೂರ ಇಲ್ಲ ಅಂತ ಈ ಮೂಲಕ ಎಚ್ಚರಿಕೆ ನೀಡ್ತೀವಿ. ನಾವು ಅವರ ಹೊಡೆಯೋದು, ನಾವು ಪೊಲೀಸ್ ಸ್ಟೇಷನ್ ಹತ್ರ ಕಂಪ್ಲೇಂಟ್ ಕೊಡೋದು ಇಷ್ಟು ಮಾತ್ರ ಅಲ್ಲ, ನಾವು ಕೂಡ ಸರಿಯಾದ ಪಾಠ ಕಲ್ಸೋಕ್ಕೆ ಸಿದ್ಧವಾಗಿರ್ತೀವಿ. ಆದರೆ ಬುದ್ಧ, ಬಸವ, ಅಂಬೇಡ್ಕರ್ ಶಾಂತಿ ಮಾರ್ಗದಲ್ಲಿ ಹೋಗಿರಿ ಅಂತ ಹೇಳಿದ್ದಕ್ಕೆ ಮಾತ್ರ ನಾವು ಶಾಂತಿಯಿಂದ ಹೋಗ್ತಾ ಇದ್ದೀವಿ ವಿನಃ ಯಾವುದೇ ಅಂಜಿಕೆ ಇನ್ನೊಂದು ಮತ್ತೊಂದು ನಮ್ಗೆ ಯಾವುದೂ ಇಲ್ಲ ಅಂತ ಈ ಮೂಲಕ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಇನ್ನೂ ಒಂದು ವಿಚಾರ ಏನಂದ್ರೆ, ಈ ಅಧಿಕಾರ ವರ್ಗದವರು ಏನು ಮನುವಾದಿಗಳು, ಸಂವಿಧಾನ ವಿರೋಧಿಗಳು, ದಲಿತ ವಿರೋಧಿಗಳು ಏನಿದ್ದಾರೆ ಇವತ್ತು ಅತಿ ಹತ್ತಿರದಲ್ಲೇ ಅವರಿಗೆ ಸರಿಯಾದ ಗುಣಪಾಠ ಕಲಿಸುವುದಕ್ಕೆ ನಾವು ದಲಿತ ಪರ ಸಂಘಟನೆಗಳು ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ನಾವೆಲ್ಲ ಒಂದು ಕಡೆ ಸೇರ್ತೀವಿ. ತೀವ್ರವಾದ ಪೆಟ್ಟು ಕೊಡೋಕ್ಕೆ ಯಾವ ಸಂವಿಧಾನದ ಮುಖಾಂತರನೇ ನಾವು ಕರೆಕ್ಟಾಗಿ ಪೆಟ್ಟು ಕೊಡೋದಕ್ಕೆ ನಾವು ಸಿದ್ಧವಾಗಿರ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಈ ನಾಡಿನ ಹೆಸರಾಂತ ಖ್ಯಾತಿಯ ಒಬ್ಬ ಸಾಹಿತಿಯಾದಂಥವರು, ಕಲಾವಿದರಾದಂಥವರು, ರಂಗ ನಿರ್ದೇಶಕರಾದಂಥವರು, ಚಲನಚಿತ್ರಗಳಿಗೆ ಕೂಡ ಅನೇಕ ಒಂದು ರೀತಿಯ ಸಾಮಾಜಿಕ ಇವುಗಳನ್ನ ಬರೆದಿರ್ತಕ್ಕಂಥ ನಮ್ಮ ಕೆ ರಾಮಯ್ಯನವರು ಅಂತೇಳಿ ಕೋಟ್ಗನಹಳ್ಳಿ ರಾಮಯ್ಯ ತಮ್ಮೆಲ್ಲರಿಗೂ ಕೂಡ ಈ ರಾಜ್ಯದಲ್ಲಿ ಚಿರಪರಿಚಿತರಾಗಿದ್ದಾರೆ. ಅವರಿಗೆ ನಿನ್ನೆ ಆದಂತ ಘಟನೆಯನ್ನ ಕುರಿತು ಇವತ್ತು ನಾವು ಇಲ್ಲೆಲ್ಲ ಸೇರಿ ಈ ಒಂದು ಮನವಿಯನ್ನ, ಏನು ಅವ್ರ ಮೇಲೆ ಹಲ್ಲೆ ಮಾಡಿದ್ರು ಅವರಿಗೆ ಶಿಕ್ಷೆ ಆಗ್ಬೇಕಂತೇಳಿ ನಾವು ನಮ್ಮ ಸಬ್ ಇನ್ಸ್ಪೆಕ್ಟರ್ ಸಾಹೇಬ್ರ ಮುಖಾಂತರ ಈ ಮನವಿಯನ್ನ ಸಲ್ಲಿಸ್ತಾ, ಇಂತಹ ಘಟನೆ ಮತ್ತೆಲ್ಲಿ ನಡೀಬಾರ್ದು ಅಂತೇಳಿ. ಏನೂ ಇಲ್ಲ ಮಹಾಜನ್ರೆ, ಇವತ್ತೆಲ್ಲ ಮಕ್ಕಳು ಓದ್ತಾ ಇದ್ದಾರೆ, ಈ ವಿದ್ಯಾಭ್ಯಾಸಕ್ಕಾಗಿ ಇವತ್ತು ಪರೀಕ್ಷೆಗಳಿದೆ. ಅಂತ ಸಮಯದಲ್ಲಿ ಅದನ್ನ ಗಮನಿಸುವಂತ ನಮ್ಮ ಕೆ ರಾಮಯ್ಯನವರು ಬಹಳ ಸೂಕ್ಷ್ಮವಾಗಿ ಹೇಳ್ತಾರೆ ಕೆಲವು ಕಡೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಯಾವುದೇ ತೊಂದರೆ ಕೊಡಬಾರ್ದು, ಓದುವವರಿಗೆ ಯಾವುದೇ ತೊಂದರೆ ಕೊಡಬಾರ್ದು ಅಂತೇಳಿ ಗಮನಿಸಿ ಹೇಳುವಂತ ಸಂದರ್ಭದಲ್ಲಿ ಅವರು ಕೂಡ ದಿನದ ಸುಮಾರು ಸಮಯವನ್ನ ಓದುವಂತ ಸಮಯವಾಗಿ ಓದ್ತಾನೆ ಇರ್ತಾರೆ, ಮತ್ತೆ ಪುಸ್ತಕವನ್ನ ಬರೀತಾನೆ ಇರ್ತಾರೆ. ಅವ್ರಿಗೂ ಕೂಡ ಒಂದು ಆಘಾತ ಆಗುತ್ತೆ. ಇಲ್ಲಿ ದೇವಸ್ಥಾನಕ್ಕೆ ಆಗಿರ್ತಕ್ಕಂಥ ಒಂದು ಧ್ವನಿವರ್ಧಕ ಇಡೀ ದಿನ ಶಬ್ದ ಕೇಳಿ ಕೇಳಿ ಅವ್ರಿಗೂ ಸಾಕಾಗಿ ಸ್ವಲ್ಪ ಹೊತ್ತು ಓಡಾಡ್ತಾರೆ. ಆಮೇಲೆ ಕಡಿಮೆ ಆಗುತ್ತೇನೋ, ನಿಲ್ಲಿಸ್ತಾರೇನೋ, ಆಮೇಲೆ ಓದೋಣ ಅಂತಾರೆ, ಸಾಧ್ಯನೇ ಆಗಲ್ಲ. ಇಡೀ ದಿನ ಅಲ್ಲಿನ ಮೈಕು ಶಬ್ದ ಜಾಸ್ತಿ ಆಗಿ ಅವ್ರು ಓದಕ್ಕಾಗ್ದೇನೆ ಅವ್ರಿಗೆ ಹೇಳ್ತಾರೆ, ಬೇಡಪ್ಪ ನಾನೇನೋ ಓದ್ತಾ ಇದ್ದೀನಿ, ಇದನ್ನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಇಲ್ಲ ನಿಲ್ಸಿ ಅಂತ ಹೇಳಿದಾಗ.
ಈ ವೇಳೆ ದಲಿತ ಪರ ಸಂಘಟನೆಗಳ ಮುಖಂಡರು ಹಾಗೂ ಕಾರ್ಯಕರ್ತರು ಹಾಜರಿದ್ದರು.